ವೀಕ್ಷಕರೇ ನ್ಯೂಸ್ ನಮಸ್ತೆ ವೀಕ್ಷಕರೇ ರಾಜ್ಯ ವಿಧಾನ ಮಂಡಲದ ಕಾರ್ಯಕಲಾಪಗಳು ಹಾಗೂ ಚರ್ಚೆಗಳನ್ನ ವೀಕ್ಷಿಸಲು ಕೃಷ್ಣರಾಜಪೇಟೆಯಿಂದ ಬೆಂಗಳೂರಿಗೆ ಪ್ರಯಾಣ ಬೆಳೆಸಿದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ವಿಧಾನಸೌಧ ಕಾರ್ಯ ಕಲಾಪಗಳನ್ನ ವೀಕ್ಷಿಸಲು ಕೆಆರ್ಪೇಟೆ ಪಟ್ಟಣದ ಮಹಿಳಾ ಸರ್ಕಾರಿ ವಿದ್ಯಾಲಯದ ವಿದ್ಯಾರ್ಥಿನಿಯರು ಇಂದು ಬೆಂಗಳೂರಿಗೆ ಪ್ರಯಾಣ ಮಾಡಿದರು ಕೆಆರ್ಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಚ್ ಟಿ ಮಂಜು ಅವರ ವಿಶೇಷ ಆಸಕ್ತಿಯ ಮೇರೆಗೆ ಇಂದು ಬೆಂಗಳೂರಿಗೆ ಮಹಿಳಾ ಕಾಲೇಜಿನ ಎರಡ್ನೂರ ಐವತ್ತು ವಿದ್ಯಾರ್ಥಿನಿಯರು ಸದನದ ಕಲಾಪಗಳನ್ನು ವೀಕ್ಷಿಸಲು ಬೆಂಗಳೂರಿಗೆ ಪ್ರಯಾಣ ಬೆಳೆಸಿದರು ೇಟೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಜಗದೀಶ್ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲೆ ಡಾಕ್ಟರ್ ಪ್ರತಿಮಾ ಡಾಕ್ಟರ್ ಅನುರಾಧ ಸಹಾಯಕ ಪ್ರಾಧ್ಯಾಪಕರಾದ ಜಯಕೀರ್ತಿ ಶಾಸಕರ ಆಪ್ತ ಸಹಾಯಕ ಅರಳು ಕುಪ್ಪೆ ಪ್ರತಾಪ್ ಅವರ ನೇತೃತ್ವದಲ್ಲಿ ಸದನದ ಕಲಾಪಗಳನ್ನು ವೀಕ್ಷಿಸಲು ಎರಡ್ ನೂರ ಐವತ್ತು ವಿದ್ಯಾರ್ಥಿನಿಯರು ಪ್ರಯಾಣ ಬೆಳೆಸಿದರು ವಿಧಾನ ಮಂಡಲದ ಕಾರ್ಯಕಲಾಪಗಳು ಹಾಗೂ ಚರ್ಚೆಗಳನ್ನ ವೀಕ್ಷಿಸಲು ಶಾಸಕ ಮಂಜು ವಿದ್ಯಾರ್ಥಿನಿಯರಾದ ನಮಗೆ ಅವಕಾಶ ಮಾಡಿಸಿ ಕೊಟ್ಟಿರುವುದಕ್ಕೆ ಮಾನ್ಯ ಶಾಸಕರಿಗೆ ಚಿರಋಣಿಗಳಾಗಿ ಇರುವುದಾಗಿ ವಿದ್ಯಾರ್ಥಿನಿಯರು ತಿಳಿಸಿದರು ವರದಿ ಡಾಕ್ಟರ್ ಕೆಆರ್ ನೀಲಕಂಠ ಕೃಷ್ಣರಾಜಪೇಟೆ ಮಂಡ್ಯ ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೃಷ್ಣರಾಜಪೇಟೆ ಇಂದು ಬೆಂಗಳೂರಿನ ವಿಧಾನಸೌಧದಲ್ಲಿ ನಡೆಯುವ ವಿಧಾನಸಭೆಯ ಕಲಾಪವನ್ನು ವೀಕ್ಷಣೆ ಮಾಡಲು ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯರು ಹೋಗುತ್ತಿದ್ದೇವೆ ಇಂಥ ಅಮೂಲ್ಯವಾದ ಅವಕಾಶವನ್ನು ಮಾಡಿಕೊಟ್ಟ ನಮ್ಮ ಪ್ರೀತಿಯ ಹೆಮ್ಮೆಯ ಶಾಸಕರಾದ ಮಂಜಣ್ಣರವರಿಗೆ ಹೃದಯಪೂರ್ವಕ ಧನ್ಯವಾದವನ್ನು ಅರ್ಪಿಸುತ್ತೇವೆ ಈ ಕಲಾಪ ವೀಕ್ಷಣೆಯಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಅಲ್ಲಿ ನಡೆಯುವಂಥ ರಾಜಕೀಯ ಚರ್ಚೆಗಳು ಯೋಜನೆಗಳು ಇದರ ಬಗ್ಗೆ ಅಮೂಲ್ಯವಾದ ಸಮಗ್ರವಾದ ಮಾಹಿತಿ ದೊರೆಯುತ್ತದೆ ಆದ್ದರಿಂದ ನಮ್ಮ ವಿದ್ಯಾರ್ಥಿನಿಯರಿಗೆ ಈ ಉತ್ತಮ ಅವಕಾಶವನ್ನ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಈ ಮೂಲಕ ವಿನಂತಿ ಮಾಡುತ್ತೇನೆ ನಿಮ್ಮ ಹೆಸರು ಮಧುಜಿ ಸಹಾಯಕ ಪ್ರಾಧ್ಯಾಪಕರು ಹಾಗೂ ಐಕ್ಯು ಸಿ ಸಂಚಾಲಕರು ಫಸ್ಟ್ ಟೈಮ್ ನಾವು ವಿಧಾನಸಭಾ ನೋಡಕ್ಕೆ ಹೋಗ್ತಿದ್ವಿ ಇಲ್ಲಿವರೆಗೂ ಪೇಪರು ಟಿವಿ ನೋಡಿದ್ಬಿಟ್ರೆ ನಾವು ವಿಧಾನಸಭಾನ ಒಂದ್ಸಲ ನೋಡಿಲ್ಲ ಬಟ್ ನಮ್ಮ ಎಮ್ ಎಲ್ ಎ ಕೇರ್ಪೇಟೆ ಎಮ್ ಎಲ್ ಎಂಚಣ್ಣ ಅವರು ಎಲ್ಲ ಕಾಲೇಜ್ ವಿದ್ಯಾರ್ಥಿಗಳನ್ನ ನೂರೈವತ್ತು ವಿದ್ಯಾರ್ಥಿಗಳನ್ನು ವಿಧಾನಸಭೆ ಕರ್ಕೊಂಡು ಕರ್ಕೊಂಡೋಗ್ತಿದ್ದಾರೆ ಅವರು ತಾಯಿ ದರ್ಜೆ ಕಾಲೇಜಿನಿಂದ ಕೇರ್ಪೇಟೆ ಸುತ್ತಮುತ್ತ ಹಳ್ಳಿಗಳಿಂದ ನಾವು ಇಲ್ಲಿ ಬಂದು ಎಜುಕೇಶನ್ ಮಾಡ್ತಿದೀವಿ ನಾವು ಯಾವತ್ತೂ ಕೂಡ ಬೆಂಗಳೂರು ವಿಧಾನಸಭೆನ ನೋಡಿಲ್ಲ ನಾವು ಫಸ್ಟ್ ಟೈಮ್ ಇವಾಗಲೇನೆ ಹೋಗ್ತಿರೋದು ನಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗಕ್ಕೆ ಕಾರಣ ನಮ್ಮ ಕೇರ್ಪೇಟೆ ಎಮ್ ಎಲ್ ಎಚ್ ಡಿ ಮಂಜಣ್ಣ ಅವರು ನಮ್ಮ ಕಡೆಯಿಂದ ಮತ್ತೆ ನಮ್ಮ ಕಾಲೇಜ್ ಪರವಾಗಿ ಅವ್ರಿಗೆಲ್ಲರಿಗೂ ನಮಸ್ಕಾರ ನಾವು ಇದೇ ಫಸ್ಟ್ ಟೈಮು ವಿಧಾನಸಭಾ ನೋಡೋಕೆ ಹೋಗ್ತಿರೋದು ನಾನು ಎಮ್ ಎಲ್ ಎ ಮಂಜಣ್ಣರವರು ಕರ್ಕೊಂಡು ಹೋಗ್ತಿದ್ದಾರೆ ಪೇಪರು ಟಿ ವಿ ಬಿಟ್ಟರೆ ಇನ್ನೆಲ್ಲೂ ನಾವು ವಿಧಾನಸಭೆನ ನೋಡಿರಲಿಲ್ಲ ಆದರೆ ನಮ್ಮ ಎಮ್ ಎಲ್ ಎ ಮಂಜಣ್ಣ ಅವರು ಎಲ್ಲ ವಿದ್ಯಾರ್ಥಿಗಳು ನೋಡಲಿ ಅಂತ ಇದೆ ಫಸ್ಟ್ ಟೈಮ್ ಕರ್ಕೊಂಡು ಹೋಗ್ತಿದ್ದಾರೆ ಇವತ್ತು ವಿದ್ಯಾರ್ಥಿಗಳನ್ನು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಎಲ್ಲರೂ ಹೋಗಿ ವಿಧಾನಸಭಾ ನೋಡ್ಕೊಂಡು ಬರೋಣ ಥ್ಯಾಂಕ್ ಯು ಮಂಜಣ್ಣ ಸರ್ ಕಾಲೇಜು ಕೃಷ್ಣರಾಜಪೇಟೆ ಇಡೀ ಜನಪ್ರಿಯ ಶಾಸಕರಾದ ಮಂಜಣ್ಣನವರಿಂದ ನಮ್ಮ ಕಾಲೇಜು ವಿದ್ಯಾರ್ಥಿನವರು ಇಂದು ವಿಧಾನಸಭಾ ಕಲಾಪವನ್ನು ನೋಡಲು ವೀಕ್ಷಣೆ ಮಾಡಲು ಹೋಗುತ್ತಿದ್ದೇವೆ ಮಂಜಣ್ಣನವರಿಗೆ ಧನ್ಯವಾದಗಳು ಕಾಲೇಜು ಮತ್ತು ಸರ್ಕಾರಿ ಮಹಿಳಾ ಕಾಲೇಜಿಗೆ ವಿಧಾನಸಭಾ ಕನ್ನಡಗಳನ್ನು ವಿಷಯ ವೀಕ್ಷಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇನೆ ಅದಕ್ಕೆ ನಾನು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ನಿಮ್ಮ ಹೆಸರು ಸರ್ ಡಾಕ್ಟರ್ ಜಗದೀಶ್ ವಿವಿ ಸರ್ಕಾರಿ ಫೆಟ್ರೋಲಜಿ ಕಾಲೇಜು ಕೆ ಆರ್ ಪಿಡ ಪ್ರಿನ್ಸಿಪಲ್